ನಮ್ಮ ಮುಂದಿನ ಗೀತೆ Olle Samaya. Olle Samaya, Olle Samaya, Olle Samaya ಅಂತ ಗುಬ್ಬಿ ಕಂಪನಿ ಬಗ್ಗೆ ನಾವೆಲ್ಲರೂ ಕೂಡ ಸಾಕಷ್ಟು ಕೇಳಿದ್ದೀವಿ. ವೃತ್ತಿ ರಂಗಭೂಮಿಗೆ ಒಂದು ಹೊಸ ಆಯಾಮವನ್ನು ನೀಡಿದಂಥವರು ಗುಬ್ಬಿ ವೀರಣ್ಣನವರು. ಗುಬ್ಬಿ ಶ್ರೀ ಚನ್ನಬಸವೇಶ್ವರ ನಾಟಕ ಕಂಪನಿಯನ್ನು ಕಟ್ಟಿ ಹಲವಾರು ಕಲಾವಿದರನ್ನು ಪೋಷಿಸಿದಂಥ ಸಂಸ್ಥೆ ಇದು. Doctor Rajkumar, Narasimharaju, Balakrishna, G V Iyer, ಹೀಗೆ ಹೇಳ್ತಾ ಹೋದರೆ ಪಟ್ಟಿ ಉದ್ದ ಬೆಳೆಯುತ್ತೆ. ಇಂಥ ದಿಗ್ಗಜರನ್ನು ಸಿನಿಮಾ ರಂಗಕ್ಕೆ ಕೊಟ್ಟ ಸಂಸ್ಥೆ ಕೂಡ ಹೌದು. ಆಗಿನ ಕಾಲಕ್ಕೆ ಕುರುಕ್ಷೇತ್ರ ನಾಟಕದಲ್ಲಿ ಜೀವಂತ ಆನೆ ಕುದುರೆಗಳನ್ನು ರಂಗದ ಮೇಲೆ ತಂದಂತಹ ಕೀರ್ತಿ ಕೂಡ ಈ ಗುಬ್ಬಿ ಸಂಸ್ಥೆಗಿದೆ. ಅವರು ಆ ಕಂಪನಿಯ ಒಂದು ಮಹತ್ವದ ನಾಟಕ ಯಾವುದಪ್ಪ ಅಂದರೆ Sadarame. ಇದನ್ನು ರಚನೆ ಮಾಡಿದಂಥವ್ರು Bellave Naraharishastri ಗಳು. ಸಂಸ್ಕೃತದಲ್ಲಿದ್ದಂಥ ನಾಟಕವನ್ನು ಕನ್ನಡದ ಸಂದರ್ಭಕ್ಕೆ ಅಳವಡಿಸಿ ಈ ನಾಟಕವನ್ನು ಅವರು ರಚನೆ ಮಾಡಿದ್ದಾರೆ. ನಾನಾಗಲೇ ಹೇಳಿದೆ, ಈ Sadarame ನಾಟಕದ ಮಾ ಒಂದು ಮುಖ್ಯವಾದಂಥ ಪಾತ್ರ ಕಳ್ಳನ ಪಾತ್ರ. ಈ ಕಳ್ಳನ ಪಾತ್ರವನ್ನು ಸ್ವತಃ ಗುಬ್ಬಿ ವೀರಣ್ಣನವರೇ ನಿರ್ವಹಿಸ್ತಾ ಇದ್ರು. ಇಲ್ಲಿ ಒಂದು ವೃತ್ತಿರಂಗಭೂಮಿಯ ವಿಶೇಷತೆ ಏನಪ್ಪ ಅಂತ ಹೇಳಿದ್ರೆ, ಇಲ್ಲಿ ಬರೀ ನಾಯಕ ನಾಯಕಿಗೆ ಮಾತ್ರ ಹಾಡುಗಳಿರಲ್ಲ. ಕಳ್ಳ ಇರ್ಬೋದು, ಕೊಲೆಗಾರ ಇರ್ಬೋದು, ವಿದೂಷಕ ಇರ್ಬೋದು, ಯಾರು ಬಂದರೂ ಕೂಡ ಇಲ್ಲಿ ಒಂದು ಹಾಡನ್ನು ಹೇಳ್ತಾರೆ. ಒಂದೊಂದು ಸರಿ ಕಳ್ಳ ಕೊಲೆಗಾರ ಹಾಡಿನ ಜೊತೆ ನೃತ್ಯನೂ ಮಾಡ್ಬೋದು. ಸೊ ಹೀಗೆ ಇದ್ದಂತಹ ಕಳ್ಳ Sadarame ನಾಟಕದ ಆ ಕಳ್ಳ ಹಾಡಿದಂಥ ಹಾಡನ್ನು ಈಗ ನಾವೆಲ್ಲ ಕಳ್ಳಿಯರು ಸೇರಿಕೊಂಡು ಹಾಡ್ತಾ ಇದ್ದೀವಿ. ಅದರಲ್ಲಂತೂ ಒಬ್ಬ ಕಳ್ಳಿ ಕಣ್ಣು ಮುಚ್ಚಿ ಬಿಡೋದ್ರಲ್ಲಿ ಕನ್ನ ಹಾಕ್ಬಿಡ್ತಾಳಂತೆ. ಯಾರು ಆ ಕಳ್ಳಿ ಇಷ್ಟು ಜನದಲ್ಲಿ ಸ್ವಲ್ಪ ಗಮನಿಸ್ತಾ ಇರಿ, ನೋಡ್ತಾ ಇರಿ ಮತ್ತು ಹುಷಾರಾಗಿರಿ.
Olle Samaya, Olle Samaya, ಒಳ್ಳೆ ಸಮಯವು, ಕಳ್ಳತನವ ಮಾಡಲಿದುವೆ ಒಳ್ಳೆ ಸಮಯವು.
Olle Samaya, Olle Samaya, ಒಳ್ಳೆ ಸಮಯವು, ಕಳ್ಳತನವ ಮಾಡಲಿದುವೆ ಒಳ್ಳೆ ಸಮಯವು.
ದೊಡ್ಡ ಬಂಗ್ಲೆ ಬಳಿಗೆ ಬಂದುದೆನ್ನ ಪುಣ್ಯವೋ, ಹೆಡ್ಡರಂತೆ ಗೊರಕೆ ಹೊಡೆಯುವುದಿವರ ಪಾಪವೋ.
ದೊಡ್ಡ ಬಂಗ್ಲೆ ಬಳಿಗೆ ಬಂದುದೆನ್ನ ಪುಣ್ಯವೋ, ಹೆಡ್ಡರಂತೆ ಗೊರಕೆ ಹೊಡೆಯುವುದಿವರ ಪಾಪವೋ. ಹೂತಿಟ್ಟ ದುಡ್ಡಿಗೆಲ್ಲ ನಾವೇ ಬಾಧ್ಯರು.
ಹೂತಿಟ್ಟ ದುಡ್ಡಿಗೆ ಬಚ್ಚಿಟ್ಟ ದುಡ್ಡಿಗೆ ಅನ್ಯಾಯದ ಆ ದುಡ್ಡಿಗೆಲ್ಲ ನಾವೇ ಬಾಧ್ಯರು.
ದಿಕ್ಕುಗೆಟ್ಟ ಮನೆಗೆ ನಾವೇ ಜವಾಬ್ದಾರರು, ದಿಕ್ಕುಗೆಟ್ಟ ಮನೆಗೆ ನಾವೇ ಜವಾಬ್ದಾರರು. Olle Samaya, Olle Samaya, ಒಳ್ಳೆ ಸಮಯವು, ಕಳ್ಳತನವ ಮಾಡಲಿದುವೆ ಒಳ್ಳೆ ಸಮಯವು.
ಕಣ್ಣು ಮುಚ್ಚಿ ಬಿಡುವುದರೊಳು ಕನ್ನ ಹಾಕುವೆ,
ಕಣ್ಣು ಮುಚ್ಚಿ ಬಿಡುವುದರಳು ಕನ್ನ ಹಾಕುವೆ.
ಎಲ್ಲ ಚಿನ್ನ ಬೆಳ್ಳಿ ಒಡವೆಗಳನ್ನು ಕೊಂಡು ಹೋಗುವೆ.
ಎಲ್ಲ ಚಿನ್ನ ಬೆಳ್ಳಿ ಒಡವೆಗಳನ್ನು ಕೊಂಡು ಹೋಗುವೆ. ಹಳ್ಳಿಗಳನ್ನು ಕೊಳ್ಳೆ ಹೊಡೆವ ಪಕ್ಕ ಕಳ್ಳರು ನಾವು, ಹಳ್ಳಿಗಳನ್ನು ಕೊಳ್ಳೆ ಹೊಡೆವ ಪಕ್ಕ ಕಳ್ಳರು. ಡೊಳ್ಳು ಹೊಟ್ಟೆ ಪೊಲೀಸ್ನವರ ಕಣ್ಗೆ ಬೀಳೆವು ನಾವು, ಡೊಳ್ಳು ಹೊಟ್ಟೆ ಪೊಲೀಸ್ನವರ ಕಣ್ಗೆ ಬೀಳೆವು. Olle Samaya, ಆಹಾ Olle Samaya, ಓಹೋ Olle Samaya, Olle Samaya, ಒಳ್ಳೆ ಸಮಯವು. ಕಳ್ಳ ಸಮಯ Olle Samaya ಒಳ್ಳೆ ಸಮಯವು, ಕಳ್ಳತನವ ಮಾಡಲಿದುವೆ ಒಳ್ಳೆ ಸಮಯವು, ಇದು ಒಳ್ಳೆ ಸಮಯವು, ಇದು ಒಳ್ಳೆ ಸಮಯವು.
ಈ ವೃತ್ತಿರಂಗ ಭೂಮಿಗೆ ಒಂದು ಅನಿವಾರ್ಯತೆ ಇದೆ. ಈಗ ನಾವು ಮಾಡ್ರನ್ ಅಥವಾ ಹವ್ಯಾಸಿ ಅಂತ ಏನು ಹೇಳ್ತೀವಿ, ಅವರ ಮುಖ್ಯ ಉದ್ದೇಶ ಸಮಾಜದಲ್ಲಿ ನಾವು ಪರಿವರ್ತನೆ ತರಬೇಕು ಅಂತನೋ ಅಥವಾ ಜನರಲ್ಲಿ ಚಿಂತನೆ ಮೂಡಿಸ್ಬೇಕು ಅಂತನೋ ವಿಚಾರ ಹರಡಬೇಕು ಅಂತನೋ ಏನೇನೋ ಇರುತ್ತೆ. ಮತ್ತು ಅವರು ತಮ್ಮ ಆದಾಯದ ಮೂಲವನ್ನು ಬೇರೆ ರೀತಿಯಲ್ಲಿ ನೋಡ್ಕೊಳ್ತಾರೆ, ಒಂದು ಸ್ಪಾನ್ಸರ್ಶಿಪ್ಪು ಏನೋ. ಬಟ್ ವೃತ್ತಿರಂಗ ಭೂಮಿ ಹಾಗಲ್ಲ, ಅವರು ಅವರ ದೈನಂದಿನ ಹೊಟ್ಟೆಪಾಡನ್ನು ಈ ಒಂದು ನಾಟಕದ ಮೂಲಕವನ್ನೇ ಪಡಿಬೇಕು. ಹೀಗಾಗಿ ಅವರು ಜನವನ್ನು ಜನರನ್ನು ಆಕರ್ಷಣೆ ಮಾಡಬೇಕು, ಅದಕ್ಕೇನೇನು ಬೇಕು ಅದೆಲ್ಲವನ್ನು ಅವರು ಮಾಡ್ತಾರೆ. ಹೀಗಾಗಿಯೇ ಈ ಜ ಹಾಸ್ಯ ಅನ್ನೋದು ವೃತ್ತಿರಂಗ ಭೂಮಿಯಲ್ಲಿ ತುಂಬ ಅದರ ಒಂದು ಮಿಳಿತವಾಗಿ ಬರುತ್ತೆ. ಮತ್ತು ಕಲಾವಿದರು ಅಷ್ಟೇ, ಅವರು ಎಂಥ ಟ್ರೈನ್ಡ್ ಆರ್ಟಿಸ್ಟ್ ಮತ್ತು ಎಷ್ಟು ಚೆನ್ನಾಗಿ ಜನರನ್ನು ಸೆಳೆದು ಹಿಡಿತಾರೆ ಅಂತಂದರೆ, ವೃತ್ತಿರಂಗಭೂಮದ ಎಲ್ಲ ಕಲಾವಿದರು ಆನಂತರ ಸಿನಿಮಾದಲ್ಲಿ ಪ್ರಖ್ಯಾತರಾಗಿದ್ದು ಕೂಡ ಇದೇ ಕಾರಣದಿಂದ. ಹೀಗಾಗಿಯೇ ವೃತ್ತಿರಂಗಭೂಮಿ, ಈಗ ಹವ್ಯಾಸಿ ರಂಗಭೂಮಿಯ ನಾಟಕಗಳು ಹೆಚ್ಚು ಅಂದರೆ ಒಂದು ಐವತ್ತು ಪ್ರದರ್ಶನ ಕಾಣಬಹುದು ಅಥವಾ ಒಂದು ನೂರು ಪ್ರದರ್ಶನ ಕಾಣಿದ್ರೆ ಅದು ಹೆಚ್ಚು. ಬಟ್ ವೃತ್ತಿರಂಗಭೂಮಿಯ ನಾಟಕ ಹಾಗಲ್ಲ, ಅವರು ಪ್ರತಿ ವರ್ಷ ಎವರಿ ವರ್ಷ ಒಂದು ನಲವತ್ತೈವತ್ತು ವರ್ಷ ಒಂದೇ ನಾಟಕವನ್ನು ಆಡ್ತಾರೆ. ಹಾಗಿದ್ರೆ ಒಂದೇ ನಾಟಕವನ್ನು ಜನ ಹೇಗೆ ಪ್ರತಿದಿನ ಬಂದು ನೋಡ್ತಾರಾ ಅಥವಾ ಬೇರೆ ಜನಗಳು ಬಂದು ನೋಡ್ತಾರಾ ಅಂದರೆ, ಅವರು ಆ ನಾಟಕವನ್ನೇ ಮತ್ತೆ ಇನ್ನೊಂದು ಪ್ರದರ್ಶನ ಮಾಡುವಾಗ ಬೇರೆ ರೀತಿಯಲ್ಲೇ ಆಡ್ತಾರೆ. ಅಂದರೆ ಒಂದು ಒಂದು ಬಾರಿ ನೋಡಿದ ಪ್ರೇಕ್ಷಕ ಇನ್ನೊಂದು ಬಾರಿ ಅದೇ ನಾಟಕವನ್ನು ನೋಡಲಿಕ್ಕೆ ಬರಬೇಕು. ಅವನು ಕಥೆ ಅದೇ ಇರಬಹುದು, ಸನ್ನಿವೇಶ ಅದೇ ಇರಬಹುದು, ಬಟ್ ಅದನ್ನು ಹೇಳುವ ರೀತಿ ಬೇರೆ ಆಗಿರಬೇಕು ಅನ್ನುವ ಒಂದು ಬೇಡಿಕೆ, ಒಂದು ಡಿಮ್ಯಾಂಡ್ ಆ ವೃತ್ತಿ ರಂಗಭೂಮಿ ಕೊಡುತ್ತೆ. ಹೀಗಾಗಿಯೇ ನಮ್ಮ ಮಾಸ್ಟರ್ ಹಿರಣ್ಣಯ್ಯ ಅವರ ನಾಟಕಗಳು ಕೂಡ ಒಂದೇ ಕಥೆಯ ನಾಟಕ ಆದರೂ ಕೂಡ ಜನ ಮತ್ತೆ ಮತ್ತೆ ಯಾಕೆ ಹೋಗ್ತಾರೆ ಅಂದರೆ, ಅವರು ಪ್ರಸಕ್ತ ಸನ್ನಿವೇಶ, ರಾಜಕೀಯ ಇರಬಹುದು ಅಥವಾ ಸಾಮಾಜಿಕ ವಿಚಾರ ಇರಬಹುದು, ಅವರು ಅದರಲ್ಲಿ ತರ್ತಾ ಹೋಗ್ತಾರೆ. ಪ್ರತಿದಿನ ಅದು ಹೊಸ ನಾಟಕ ಆಗ ಆಗ್ತಾ ಹೋಗುತ್ತೆ. ಅದನ್ನು ನೋಡಲಿಕ್ಕೆ ಮತ್ತು ಆ ಮಾತುಗಳನ್ನು ಕೇಳಲಿಕ್ಕೆ ಜನ ಮತ್ತೆ ಮತ್ತೆ ಆ ನಾಟಕಗಳನ್ನು ನೋಡಲಿಕ್ಕೆ ಬರ್ತಾರೆ. ಈ Sadarame ನಾಟಕಗಳ ಪ್ರಸಂಗದಲ್ಲಿ ಕೂಡ ಇದೆ. ಇದು ನಮ್ಮ ವೃತ್ತಿರಂಗಭೂಮಿಯಲ್ಲಿ ಅತ್ಯಂತ ಪ್ರಖ್ಯಾತವಾದ ನಾಟಕ. ಮೂಲ ಕಥೆಯಲ್ಲಿ ಈ ಕಳ್ಳನ ಪಾತ್ರ ಅಷ್ಟೇನೂ ಪ್ರಮುಖವಾದ ಪಾತ್ರ ಅಲ್ಲ. ಆದರೆ ಇಲ್ಲಿ Gubbi Veeranna ವರು ಈ ಪಾತ್ರವನ್ನು ಮಾಡಿದ್ದರಿಂದಾಗಿ ಈ ಒಂದು ಪಾತ್ರ ನಾಟಕದಲ್ಲಿ ಮುಖ್ಯ ಆಯಿತು. ಮತ್ತು ಅವರು ಅದಕ್ಕೆ ಹಾಸ್ಯ ಲೇಪವನ್ನು ತುಂಬ ಚೆನ್ನಾಗಿ ಕೊಟ್ಟರು. ಮತ್ತು ಇಲ್ಲೊಂದು ಗಮನಿಸಬೇಕು ನೋಡಿ, ಈ ಈ ವೃತ್ತಿರಂಗಭೂಮಿಯ ಒಂದು ವಿಶೇಷ ಏನು ಅಂತಂದರೆ, ನಮ್ಮ ವಾಸ್ತವಿಕ ಜೀವನದಲ್ಲಿ ಕಳ್ಳ ಬರೋನು ಇದು ಒಳ್ಳೆಯ ಸಮಯ, ನಾನು ಕಳ್ತನ ಮಾಡ್ತೀನಿ ಅಂತ ಹೇಳ್ಕೊಂಡೆಲ್ಲೂ ಬರೋದಿಲ್ಲ, ಹೀಗೆ ಬರೋದಿಲ್ಲ. ಬಟ್ ವೃತ್ತಿರಂಗಭೂಮಿ ಏನು ಮಾಡುತ್ತೆ ಅಂತಂದರೆ, ಕಳ್ಳ ಅವನು ಬಂದಿದ್ದು, ಅವನೀಗ ಕಳ್ತನ ಮಾಡ್ತಾನೆ ಅನ್ನುವುದು, ಈ ಎಲ್ಲವನ್ನೂ ಪ್ರೇಕ್ಷಕರಿಗೆ ದಾಟಿಸ್ತಾನೆ, ಅದರಲ್ಲಿ ಒಂದು ಹಾಸ್ಯ ಕೂಡ ಮೂಡಿಸ್ತಾ ಹೋಗುತ್ತೆ. ಇದು ಒಂದು. ಇನ್ನೊಂದು, ಇದರ ಕೊನೆ ಚರಣೆಯಲ್ಲಿ ಕೊನೆ ಚರಣದಲ್ಲಿ ನಾವು ಗಮನಿಸಿದ್ವಿ, ಡೊಳ್ಳು ಹೊಟ್ಟೆ ಪೊಲೀಸ್ನವರ ಅಂತ. ಅದು ಈಗಿನ ಸಂದರ್ಭದಲ್ಲಿ ಹೇಳೋದಾದರೆ ಅದು ಒಂದು ವೃತ್ತಿಯನ್ನು ಏನಪ್ಪ ಅವಹೇಳನ ಮಾಡಿದ್ರಲ್ಲ ಅಂತ ಅನಿಸುತ್ತೆ. ಬಟ್ ಇದು ತುಂಬ ಹಿಂದಿನ ನಾಟಕ, ಮತ್ತು ಇದು ಸ್ವಾತಂತ್ರ್ಯ ಪೂರ್ವದಲ್ಲಿ ಕೂಡ ಆಡ್ತಾ ಇದ್ದಂತಹ ನಾಟಕ. ಆಗಲೂ ಕೂಡ ಪೊಲೀಸ್ ಅನ್ನುವ ಒಬ್ಬ ಒಂದು ವೃತ್ತಿಯನ್ನು ಹೇಗೆ ಗೇಲಿ ಮಾಡ್ತಾ ಇದ್ದರು. ಆಗಿನ ಪೊಲೀಸ್ ಬೇರೆಯವರಾಗಿದ್ದರು, ಅಂದರೆ ಅವರು ಬ್ರಿಟಿಷ್ ಸರ್ಕಾರದ ಭಾಗವಾಗಿದ್ದರು. ಸೊ ಅದನ್ನು ಹೇಗೆ ಗೇಲಿ ಮಾಡ್ತಿದ್ರು ಅನ್ನೋದನ್ನು ಕೂಡ ನಾವು ಗಮನಿಸಬೇಕು. ಸೊ ಈ ರೀತಿಯ ಸಣ್ಣ ಸಣ್ಣ ಸೂಕ್ಷ್ಮ ಇತಿಹಾಸಗಳು ಕೂಡ ರಂಗಸಂಗೀತದಲ್ಲಿ ಇರುತ್ತೆ ಅನ್ನೋದಕ್ಕೆ ಈ ಒಂದು ಪ್ರಸ್ತಾಪ ಅಷ್ಟೆ.